ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ಹಾಗೂ ನಮ್ಮ U K H B tractor YouTube channel ಕೂಡ ಸುಸ್ವಾಗತ. ಗೆಳೆಯರದು tractor plus trailer second hand ಮಾರಾಟಕ್ಕಿದೆ. ಅದು ಯಾವ ಟ್ಯಾಕ್ಟ್ರ್ ಐತಿ, ಟೇಲರ್ ಎಷ್ಟು ಗಾಡಿದೈತಿ ಮತ್ತು ಅವ್ರದ್ದು ಮಾಡಲ ಆ್ಯಂಡ್ ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರೇ ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು ಮಹೀಂದ್ರ ಕಂಪ್ನಿದ Arjun Ultra six nought five D I second hand tractor ಮತ್ತು ಎರಡು ಗಾಲಿ ಟೇಲರು ಮಾರಾಟಕ್ಕಿದೆ. ಟ್ಯಾಕ್ಟ್ರ್ ಮಾಡಲ್ ಎರಡು ಸಾವಿರದ ನಾಲ್ಕು ಐತಿ ಮತ್ತು ಡಂಪಿಂಗ್ ಟೇಲರ್ ಮಾಡಲ್ ಎರಡು ಸಾವಿರದ ಹನ್ನೊಂದು ಎಂಟು ಹನ್ನೆರಡು ಐತಿ. ಟ್ಯಾಕ್ಟ್ರ್ ಪಾಸಿಂಗ್ ಕೆ ಇಪ್ಪತ್ತ್ಮೂರು ಪಾಸಿಂಗ್ ಐತಿ. ಟ್ಯಾಕ್ಟ್ರಕ್ಕೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ ಗೆಳೆಯರೇ. ಮತ್ತು ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಐವತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಐತಿ ಗೆಳೆಯರಿದ. ಟ್ಯಾಕ್ಟ್ರಕ್ಕೆ ಪವರ್ ಸ್ಟೇರಿಂಗ್ ಐತಿ, ಸಾದಾ ಬ್ರೇಕ್ ಬರ್ತೈತಿ ಮತ್ತು ಡಂಪಿಂಗ್ ಟೇಲರ್ ಕೂಡ ಕಂಡೀಷನ್ ಐತಿ. ಲೊಕೇಶನ್ ಹತ್ನಿ ಅಂತ ಹೇಳ್ಯಾರ. ಹತ್ನ್ಯಾಗ ಈ ಟ್ಯಾಕ್ಟ್ರು ಟೇಲರು ನಿಮ್ಗೆ ನೋಡಕ್ಕೆ ಸಿಗ್ತಾವ. ತೊಗೊಳೋದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬಹುದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಟ್ಯಾಕ್ಟ್ರು ಪ್ಲಸ್ ಟೇಲರ್ ಕೂಡ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರು ಪ್ಲಸ್ ಟೇಲರು ತೊಗೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.